ನಮಸ್ತೆ, ಸ್ಟ್ರೈಟ್ ಫಾರ್ವರ್ಡ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ ಸ್ಟ್ರೈಟ್ ಫಾರ್ವರ್ಡ್. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ Veerendra Uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ದೇಶದ ಸಂಸತ್ತಿನ ಮೇಲಾದ ದಾಳಿಯ ಹಿಂದೆ ಇರೋದು ಯಾರು? ಇದರಲ್ಲಿ ಭಾಗವಹಿಸಿದವರ ಹಿನ್ನೆಲೆ ಏನು? ಈ ದಾಳಿಯ ಮಾಸ್ಟರ್ ಮೈಂಡ್ ಯಾರು? ಈ ಪ್ರಶ್ನೆಗಳು ಸಹಜವಾಗಿ ಇಡೀ ದೇಶವನ್ನೇ ಕಾಡ್ತಾ ಇದೆ. Veerendra Uppunda ಅವರೇ, ಈ ದಾಳಿಯಲ್ಲಿ ಭಾಗವಹಿಸಿದವರು ಯಾರ್ಯಾರು? ಒಟ್ಟು ಎಷ್ಟು ದುಷ್ಕರ್ಮಿಗಳು ಈ ಪ್ರಕರಣದಲ್ಲಿದ್ದಾರೆ? ಅವರ ಹಿನ್ನೆಲೆ ಏನು?
ಬಹುಶಃ ನಿನ್ನೆ parliment ಮೇಲೆ ಆಗಿರುವಂಥ ದಾಳಿ ಏನಿದೆ, ಇಡೀ ದೇಶಕ್ಕೆ ಒಂದು ಆಘಾತ ಅದು. ಆದರೆ ಈ parliment ದಾಳಿ ಏನೊಂದು ಸ್ಮೋಕ್ ಕ್ಯಾನ್ಗಳನ್ನ ಅಲ್ಲಿ ತೆಗೆದುಕೊಂಡು ಹೋಗಿ ಒಂದು ಆತಂಕವನ್ನು ಸೃಷ್ಟಿಸುವಂತಹ ಪ್ರಯತ್ನವನ್ನು ಮಾಡಿದ್ರು. ಅದರ ಹಿಂದೆ ಇರೋರು ಯಾರ್ಯಾರು? ಬಹಳ ದೊಡ್ಡ ಪ್ರಶ್ನೆ ಇದು. ಯಾರಿದ್ದಾರೆ ಇದರ ಹಿಂದೆ? ಅಲ್ಲಿ ಭಾಗಿಯಾದವರು ಯಾರ್ಯಾರು ಹಾಗೂ ಅದರ ಹಿಂದೆ ಇರೋದು ಯಾರು? ಈ ಎಲ್ಲ ಪ್ರಶ್ನೆಗಳು ಸಹಜವಾಗಿ ಎಲ್ಲರನ್ನೂ ಕಾಡ್ತಾ ಇದೆ. ನಾನು ಮೊದಲು ನಿನ್ನೆ ಅಲ್ಲಿ ಸಂಸತ್ನಲ್ಲಿ ಏನು ನಡೀತಲ್ಲ ಅದರಲ್ಲಿ ನೇರವಾಗಿ ಭಾಗಿಯಾದವರು ಯಾರ್ಯಾರು ಅನ್ನೋದನ್ನು ಮೊದಲು ಹೇಳ್ತೀನಿ. ಭಾಳಷ್ಟು ಜನ ಸಂಪೂರ್ಣ ವಿವರಗಳನ್ನ ಕೊಟ್ಟಿಲ್ಲ, ಎಷ್ಟು ಜನ ಇದ್ದಾರೆ ಅನ್ನೋದು ಕನ್ಫ್ಯೂಷನ್ ಇದೆ. ಕೇವಲ ಕರ್ನಾಟಕದ ಕನೆಕ್ಷನ್ ಇರೋ ಕಾರಣಕ್ಕಾಗಿ ಮನೋರಂಜನ್ ಹೆಸರು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಕೇವಲ ಮನೋರಂಜನ್ ಒಬ್ಬನೇ ಅಲ್ಲ, ನಿನ್ನೆಯ ಪ್ರಕರಣದಲ್ಲಿ ಒಟ್ಟು 6 ಜನ ನೇರವಾಗಿ ಭಾಗಿಯಾಗಿದ್ದರು. ಯಾರ್ಯಾರು ಹಾಗಾದರೆ 6 ಜನ? ನಾ ಹೇಳಿದೆ ಈಗಾಗಲೇ, mysore ಮೂಲದ ಮನೋರಂಜನ್ ಹೆಸರು ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇದೆ ಅನ್ನೋದು. ಆದರೆ ನಿನ್ನೆ ಪಾರ್ಲಿಮೆಂಟಲ್ಲಿ ಎಲ್ಲಿ ಸಂಸದರೆಲ್ಲ ಇದ್ರಲ್ಲ, ಅಲ್ಲಿ ನೆಗೆದು ಹಾರಿ ಈ ಸ್ಮೋಕ್ ಕ್ಯಾನ್ಗಳನ್ನ ಎಸೆದ್ನಲ್ಲ, ಆತ ಯಾರು ಅಂದರೆ ಸಾಗರ್ ಶರ್ಮಾ ಅಂತ. ಆತನೇ ನಿನ್ನೆ ಅಲ್ಲಿ ಸಂಸದರೆಲ್ಲ ಹಿಡ್ಕೊಂಡು ಬಡಿದ್ರಲ್ಲ ಅವನ್ನೇ, ಅದೇ ಸಾಗರ್ ಶರ್ಮನೇ ಬಡ್ದಿದ್ದು. ಅವನು ಉತ್ತರ ಪ್ರದೇಶದ ಲಕ್ನೋದವನು, ಲಕ್ನೋ ಪ್ರದೇಶದವನು ಅವನು. ಬೆಂಗಳೂರಲ್ಲೂ ಕೂಡ ಇದ್ದ ಕೆಲವು ಸಮಯ ಆತ. ಬೆಂಗಳೂರಿನಲ್ಲಿ ಆತ ಆಟೋ ಚಾಲಕನಾಗಿ ಕೆಲಸ ಮಾಡ್ಕೊಂಡಿದ್ದ ಇಲ್ಲಿ. ಯಾವಾಗ? ಬಿಫೋರ್ ಕೋವಿಡ್ 2020ರಲ್ಲಿ ಏನು ಕೋವಿಡ್ ಲಾಕ್ಡೌನ್ ಎಲ್ಲ ಆಯಿತು, ಅದಕ್ಕೂ ಮೊದಲು ಬೆಂಗಳೂರಿನಲ್ಲಿ ಕೆಲ ಕಾಲ ಇದ್ದ ಅವನು. ಕೋವಿಡ್ ಬಂದು ಲಾಕ್ಡೌನ್ ಎಲ್ಲ ಆದ ನಂತರ ಅವನು ವಾಪಸ್ ಉತ್ತರ ಪ್ರದೇಶಕ್ಕೆ ಹೋದ. ಲಕ್ನೋದಲ್ಲಿ ಆತ ಒಂದು ಆಟೋ ಓಡಿಸ್ಕೊಂಡಿದ್ದ ಈಗ ಅವನು. ಆದರೆ ಅವನಿಗೆ ಈ ಪ್ಲಾನಿಂಗಲ್ಲಿ, ಈ ಒಂದು ಬ್ಲೂ ಪ್ರಿಂಟ್ ತಯಾರಿಸೋದ್ರಲ್ಲಿ ಮನೋರಂಜನ್ನ ಕನೆಕ್ಷನ್ ಸಿಕ್ಕಿದ್ದು ಹಾಗೆ ಅಂದರೆ ಈ ಬೆಂಗಳೂರು ಮೂಲದ ಕಾರಣಕ್ಕಾಗಿ. ಆತ ಬೆಂಗಳೂರಿನಲ್ಲಿ ಆಟೋ ಓಡಿಸ್ಕೊಂಡಿದ್ದಾಗ ಮನೋರಂಜನ್ ಕನೆಕ್ಷನಿಗೆ ಬಂದಿದ್ದ. ಹೀಗಾಗಿ ಈ ಪ್ರಕರಣದಲ್ಲಿ ಸಾಗರ್ ಶರ್ಮಾ ಹಾಗೂ ಮನೋರಂಜನ್, ನೋಡಿ ಸಾಗರ್ ಶರ್ಮಾ ಹೆಸರಲ್ಲೇ ಮನೋರಂಜನ್ ಪಾಸ್ ತಗೊಂಡಿರೋದು ಯಾರು? pratapsimha ಅವರ ಆಫೀಸಿಂದ. ನಾವು ಪಾಸಿನ ವಿಚಾರಕ್ಕೆ ಆಮೇಲೆ ಬರ್ತೀನಿ. ಸಾಗರ್ ಶರ್ಮಾ ಹೆಸರಲ್ಲೇ ಆತ ತಗೊಂಡಿದ್ದಾನೆ. ಅದರಲ್ಲೂ ಕೂಡ ಆತ ಕೂಡ ಯಾರು ಮನೋರಂಜನ್ ಕೂಡ ಆತನ ಐಡೆಂಟಿಟಿ ಅದರಲ್ಲಿ ಬರೋದು ಬೇಡ ಅನ್ನುವ ಕಾರಣಕ್ಕಾಗಿ ಸಾಗರ್ ಶರ್ಮಾ ಹೆಸರಾಗ್ದ ಅನ್ನೋದು ಕೂಡ ಇದೆ. ಈ ಸಾಗರ್ ಶರ್ಮಾ ಬೆಂಗಳೂರಿನಲ್ಲಿ ಕೆಲ ಕಾಲ ಇದ್ದ ಸಂದರ್ಭದಲ್ಲಿ ಮನೋರಂಜನ್ನ ಕನೆಕ್ಷನ್ನಿಗೆ ಬಂದಿದ್ದರಿಂದ ಅವರಿಬ್ಬರೂ ಒಟ್ಟಾಗಿ ಈ ಒಂದು ಕೃತ್ಯದಲ್ಲಿ ಪಾಲ್ಗೊಂಡ್ರು ಅನ್ನುವಂಥದ್ದು. ನಿನ್ನೆ ಇಬ್ಬರೂ ಕೂಡ ಯಾರು ಸಂಸತ್ ಭವನದ ಒಳಗೆ ವೀಕ್ಷಕರ ಗ್ಯಾಲರಿಗೆ ಲೋಕಸಭೆಯ ಕಲಾಪವನ್ನು ವೀಕ್ಷಿಸಲಿಕ್ಕೆ ಅವಕಾಶ ಪಡೆದ ಇಬ್ಬರು, ಒಂದು ಸಾಗರ್ ಶರ್ಮಾ, ಎರಡನೇವನು ಮನೋರಂಜನ್. ಮನೋರಂಜನ್ ಮೇಲ್ಗಡೆ ವೀಕ್ಷಕರ ಗ್ಯಾಲರಿಯಲ್ಲೇ ಕುಳಿತಿದ್ದ, ಅಲ್ಲಿಂದನೇ ಸ್ಮೋಕ್ ಕ್ಯಾನ್ಗಳನ್ನ ಕೆಳಗೆ ಎಸ್ತಾ ಇದ್ದ ಅನ್ನುವಂಥದ್ದು. ಮನೋರಂಜನ್ ಬಗ್ಗೆ ಬಹಳ ದೊಡ್ಡ ಚರ್ಚೆ ಆಗಿದೆ ಕರ್ನಾಟಕದಲ್ಲಿ. ಬಹಳ ನಿನ್ನೆಯಿಂದಲೂ ಕೂಡ ಅತಿ ಹೆಚ್ಚು ಚರ್ಚೆ ಆಗಿರೋದೇ ಮನೋರಂಜನ್ ವಿಚಾರವಾಗಿ. mysore ಮೂಲದವನು, ದೇವರಾಜೇಗೌಡರ ಮಗ, ಅದು ಕೂಡ ಚರ್ಚೆ ಆಗ್ತಾ ಇದೆ. ದೇವರಾಜೇಗೌಡರು ಕೂಡ ನಿನ್ನೆ ಮಾತನಾಡಿದ್ದಾರೆ. ಆತನ ಹಾಬೀಸ್ ಯಾವ ರೀತಿ ಇತ್ತು, ಅವನ ಯಾವ ರೀತಿಯಲ್ಲಿತ್ತು ಅವನ ವ್ಯಕ್ತಿತ್ವ, ಅವನ ಚಿಂತನೆಗಳು ಏನಿತ್ತು ಅನ್ನೋದನ್ನೆಲ್ಲ ಅವರು ಹೇಳಿದ್ದಾರೆ. ಆಯಿತಾ? ಆತ ಇಂಜಿನಿಯರಿಂಗ್ ಪದವೀಧರ, ಕ್ರಾಂತಿಕಾರಿ ಪುಸ್ತಕಗಳನ್ನ ಓದ್ತಿದ್ದ ಅನ್ನೋದೆಲ್ಲ ಏನು ನಿನ್ನೆಯಿಂದ ಚರ್ಚೆ ಆಗಿದೆ. ಕೆಲವು ಫೋಟೋಸ್ ಎಲ್ಲ ಈಗಾಗಲೇ ವೈರಲ್ ಆಗಿದೆ, ಅವೆಲ್ಲ ನೋಡಿದ್ದೀವಿ. ದೇವರಾಜೇಗೌಡರು ಹೇಳಿದ್ದನ್ನು ಕೂಡ ಕೇಳಿದ್ದೀವಿ. ಆದರೆ ಆತ SFI ಸಂಘಟನೆಯ ಕೆಲವು ಪ್ರತಿಭಟನೆಗಳಲ್ಲೂ ಭಾಗಿಯಾಗಿದ್ದ ಅನ್ನುವಂಥ ಮಾಹಿತಿಗಳು ಕೂಡ ಬಂದಿದೆ. ಈ ಸ್ಟೂಡೆಂಟ್ ಫೆಡರೇಷನ್ ಆಫ್ ಇಂಡಿಯಾ ಅಂತ ಏನಿದೆ ಅದರಲ್ಲೂ ಕೂಡ ಆತ ಭಾಗಿಯಾಗಿದ್ದ ಅನ್ನುವಂಥ ಮಾಹಿತಿ ಬಂದಿದೆ. 2016ರಲ್ಲಿ ಕಾಂಬೋಡಿಯಾಗೆ ಹೋಗಿದ್ದ, 34 ವರ್ಷ ವಯಸ್ಸಾಗಿತ್ತು, ಇನ್ನೂ ಮದುವೆ ಆಗಿರಲಿಲ್ಲ, ಏನೋ ದೊಡ್ಡ ಇದು ಮಾಡಬೇಕು ಅನ್ನೋ ಥರ ಆತನ ಮನಸ್ಸಿತ್ತು ಅಂತ, ಏನೋ ದೊಡ್ಡ ಬದಲಾವಣೆ ಮಾಡಬೇಕು ಅನ್ನೋ ರೀತಿಯಲ್ಲಿದ್ದ ಅನ್ನೋ ಮಾತೆಲ್ಲ ಈಗ ಕೇಳ್ತಾ ಇದ್ವಿ. ಆತ ನಿನ್ನೆ ಲೋಕಸಭೆ ಕಲಾಪಕ್ಕೆ ವೀಕ್ಷಕರ ಗ್ಯಾಲರಿಗೆ ಹೋಗಲಿಕ್ಕೆ pratapsimha ಅವರ PA, ದೆಹಲಿಯ ಆಪ್ತ ಸಹಾಯಕ ಸಾಗರ್ ಅವರಿಂದ ಪಾಸನ್ನು ಪಡೆಯಲಿಕ್ಕೆ ಮೂಲ ಕಾರಣ ಈ ಮನೋರಂಜನ್. ಸೊ ಇವರೆಲ್ಲ ಒಟ್ಟಾಗಿದ್ದಲ್ಲಿ ಎಲ್ಲಿ ಉಳ್ಕೊಂಡಿದ್ರು ಅದೆಲ್ಲ ಹೇಳ್ತೀನಿ. ಮೊದಲು 6 ಜನ ಡೀಟೇಲ್ಸ್ ಹೇಳ್ಬಿಡ್ತೀನಿ ನಾನು ನಿಮಗೆ. ಇನ್ನು ಹೊರಗೆ ಸಿಗಾಕೊಂಡವ್ರು ಇಬ್ಬರು. ಯಾರು? ಒಬ್ಬಾಕೆ ಮಹಿಳೆ ನೀಲಂ ದೇವಿ, 35 ವರ್ಷದ ಮಹಿಳೆ. ಆಕೆ ಹರಿಯಾಣದಾಕೆ, ಹರಿಯಾಣ ರಾಜ್ಯದವರು. ಸಂಯುಕ್ತ ಕಿಸಾನ್ ಮೋರ್ಚಾ ಪ್ರತಿಭಟನೆಗಳಲ್ಲಿ ಈ ಹಿಂದೆ ಭಾಗಿಯಾಗಿದ್ದವರು. ಸಂಯುಕ್ತ ಕಿಸಾನ್ ಮೋರ್ಚಾದ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂಥ ವಿಡಿಯೋಗಳು ಕೂಡ ಈಗಾಗಲೇ ವೈರಲ್ ಆಗಿದೆ. ಈಗ ನಿನ್ನೆ ಅಲ್ಲಿ ಘೋಷಣೆ ಕೂಗ್ತಾ ಇದ್ದನ್ನು ನೋಡಿದ್ರಿ, ಏನು ತಾನಾಶಾಹಿ ನಹಿ ಚಲೇಗಿ ನಹಿ ಚಲೇಗಿ ಅಂತ ಹೇಳಿ. ಸೊ ಹಿಂದೆ ಕಿಸಾನ್ ಮೋರ್ಚಾದ ಪ್ರತಿಭಟನೆಗಳಲ್ಲಿ ಭಾಗಿಯಾದ ಸಂದರ್ಭದಿಂದಲೂ ಕೂಡ ಈ ಕೇಂದ್ರ ಸರ್ಕಾರದ ವಿರುದ್ಧ ನಿರಂತರವಾಗಿ ಪ್ರತಿಭಟನೆಗಳನ್ನ ಮಾಡ್ತಾ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾಕೆ ಈ ನೀಲಂ ದೇವಿ. ಮೂಲತಃ ಕೃಷಿ ಕುಟುಂಬದವರು. ಆದರೆ ನಿನ್ನೆ ಅವರಿಗೆ ಒಳಗೆ ಹೋಗಲಿಕ್ಕೆ ಪಾಸ್ ಸಿಗಲಿಲ್ಲ. ಯಾಕಂದರೆ ಒಬ್ಬರು ಸಂಸದರಿಗೆ ಇಬ್ಬರಿಗೆ ಮಾತ್ರ ವೀಕ್ಷಕರಿಗೆ ಅಲ್ಲಿಗೆ ಹೋಗಲಿಕ್ಕೆ ಪಾಸ್ ಕೊಡಲಿಕ್ಕೆ ಅವಕಾಶ ಇರುತ್ತೆ. ಹೀಗಾಗಿ ನೀಲಂ ದೇವಿ ಹೊರಗೆ ಇದ್ದು ಅಲ್ಲೇ ಸ್ಮೋಕ್ ಕ್ಯಾನ್ಗಳನ್ನ ಎಸೆದು ಪ್ರತಿಭಟನೆ ಮಾಡಿ ಘೋಷಣೆಗಳನ್ನ ಕೂಗಿ ಪೊಲೀಸರ ಸೆರೆಗೆ ಸಿಕ್ಕಿದ್ದು. ಮತ್ತೊಬ್ಬ ಸಂಸತ್ ಭವನದ ಹೊರಗೆ ಸ್ಮೋಕ್ ಕ್ಯಾನ್ಗಳನ್ನ ಎಸೆದವನು ಅಮೋಲ್ ಶಿಂದೆ ಅಂತ. ಆತ ಮಹಾರಾಷ್ಟ್ರದ ಲಾತೋರವನು, ಸುಮಾರು 25 ವರ್ಷದ ಯುವಕ. ಆತ ಕೂಡ ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಆತ. ನಿನ್ನೆ ಅವನು ಕೂಡ ಸಂಸತ್ ಭವನದ ಹೊರಗೆ ನಿಂತು ಘೋಷಣೆಗಳನ್ನ ಕೂಗಿ ಈ ಸ್ಮೋಕ್ ಕ್ಯಾನ್ಗಳನ್ನ ಎಸೆದು, ಅಷ್ಟೇ ಅಲ್ಲ ಅದನ್ನು ವಿಡಿಯೋ ಕೂಡ ಮಾಡಿದ್ದಾನೆ ಆತ. ಪೊಲೀಸರ ಸೆರೆ ಸಿಗುವ ಮೊದಲು ಆತ ವಿಡಿಯೋ ಮಾಡಿ ಅದನ್ನು ಶೇರ್ ಮಾಡಿದ್ದಾನೆ. ಯಾರ್ಯಾರಿಗೆ ಶೇರ್ ಮಾಡಿದ್ದಾನೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿದೆ. ಈತ ನಾಲ್ಕನೆಯವನು. ಇನ್ನು ಐದನೆಯವನು ನೋಡಿ, ಹೆಚ್ಚು ಚರ್ಚೆ ಆಗದೆ ಇರುವಂಥ ಹೆಸರುಗಳು ಈಗ ಮುಂದಿನ ಎರಡು ಹೆಸರುಗಳು. ಯಾಕಂದರೆ ಮೊದಲ ನಾಲ್ಕು ಹೆಸರು ಒಂದಲ್ಲ ಒಂದು ಕಡೆ ಬಂದಿದೆ, ಮುಂದಿನ ಎರಡು ಹೆಸರು ಬಹಳ ದೊಡ್ಡ ಮಟ್ಟದಲ್ಲಿ ಇನ್ನೂ ಚರ್ಚೆ ಆಗಿಲ್ಲ, ಯಾರು ಅಂತ ಗೊತ್ತಾಗಿಲ್ಲ. ಆ ವಿವರವನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಲಲಿತ್ ಝಾ ಅಂತ ಹೇಳಿ, ಈತ ಗುರುಗ್ರಾಮದವನು. ಇವನ ಮನೆಯಲ್ಲೇ ಇವರೆಲ್ಲರೂ ಕೂಡ ಇದ್ದದ್ದು. ಈ ಒಂದು ಕೃತ್ಯವನ್ನು ಎಸಗಲಿಕ್ಕೆ ದೆಹಲಿಗೇನು ಹೋದ್ರಲ್ಲ, ಇವರೆಲ್ಲ ಯಾರ ಮನೆಯಲ್ಲಿ ಇದ್ದಿದ್ದು ಅಂದರೆ ಇದೇ ಲಲಿತ್ ಝಾ ಮನೆಯಲ್ಲಿ. ಇವನು ಕೂಡ ನಿನ್ನೆ ಸಂಸತ್ ಭವನದ ಹೊರಗಿದ್ದ ಹಾಗೂ ಈತ ಕೂಡ ವಿಡಿಯೋಗಳನ್ನ ರೆಕಾರ್ಡ್ ಮಾಡಿ ಕೆಲವು NGOಗೆ ಕಳಿಸಿದ್ದಾನೆ, ಕೆಲವು ಸ್ನೇಹಿತರಿಗೆ ಕಳಿಸಿದ್ದಾನೆ. ಆ ದಾಖಲೆಗಳು ಕೂಡ ಈಗಾಗಲೇ ಸಿಕ್ಕಿದೆ. ವಾಟ್ಸಪ್ನಲ್ಲಿ ವಿಡಿಯೋ ಶೇರ್ ಮಾಡಿದ್ದಾನೆ, ಇದನ್ನು ನ್ಯೂಸಲ್ಲಿ ಬರೋ ಹಾಗೆ ಮಾಡಿ ಅಂತ ಹೇಳಿದ್ದಾನೆ. ಇವೆಲ್ಲವೂ ಕೂಡ ವಾಟ್ಸಪ್ ಚಾಟ್ ಕೂಡ ಈಗಾಗಲೇ ಲಭ್ಯ ಆಗಿದೆ. ಅಲ್ಲಿಗೆ ಈತ ಕೂಡ ಈ ಕೃತ್ಯದ ಪ್ರಮುಖ ಭಾಗಿದಾರರ ಪೈಕಿ ಇವನು ಒಬ್ಬ, ಲಲಿತ್ ಝಾ ಅನ್ನುವನು ಅಂತ. ಇವನಿಗೆ NGO connection ಕೂಡ ಇದೆ. ಇದು ಕೂಡ ಬಹಳ ಮುಖ್ಯ. ಯಾಕಂದರೆ ಇವರಿಗೆಲ್ಲ ಹಣದ ಮೂಲ ಎಲ್ಲಿ ಅನ್ನುವ ಪ್ರಶ್ನೆ ಇತ್ತು. ಆ NGO ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಇನ್ನು ಕೊನೆಯ ಹೆಸರು ವಿಕ್ಕಿ ಶರ್ಮಾ. ಈತ ಕೂಡ ಗುರುಗ್ರಾಮದಲ್ಲೇ ಸಿಕ್ಕಾಕೊಂಡಿದ್ದಾನೆ. ಈತ ಗುರುಗ್ರಾಮದಲ್ಲೇ ಇದ್ದ. ಎಲ್ಲಿ ಲಲಿತ್ ಝಾ ಮನೆ ಇತ್ತಲ್ಲ ಅಲ್ಲೇ ಆಸುಪಾಸಲ್ಲಿ ಈತನ್ನ ಸೆರೆ ಹಿಡಿದಿದ್ದಾರೆ. ಇವನು ಕೂಡ ಇವರೆಲ್ಲರ ಜೊತೆ ಕನೆಕ್ಷನ್ಲಿದ್ದು ಈ ಕೃತ್ಯ ನಡೆಯುವಾಗ ನೇರವಾಗಿ ಸಂಪರ್ಕದಲ್ಲಿದ್ದು ಎಲ್ಲ ಮಾಹಿತಿಯನ್ನು ಬಿಟ್ವೀನ್ NGO ಹಾಗೂ ಇಲ್ಲಿ ಕೃತ್ಯ ಎಸಗುತ್ತಿದ್ದವರ ನಡುವೆ ಸೇತುವೆಯಾಗಿ ಗುರುಗ್ರಾಮದಲ್ಲಿ ಇವರೆಲ್ಲರೂ ಕೂಡ ಹೊರಗಡೆ ಇದ್ದರೆ ಇವನು ಇಲ್ಲಿದ್ದು ಎಲ್ಲವನ್ನು ಕೂಡ ನಿಯಂತ್ರಣ ಮಾಡ್ತಿದ್ದ. ಬಹುಶಃ ಇವನು ಮೆಸೆಂಜರ್ ಆಗಿದ್ದ ಅನ್ಸುತ್ತೆ. ಅಲ್ಲಿಂದ ಇಲ್ಲಿ ಮಾಹಿತಿ ತಗೊಳ್ಳೋದು, ಇಲ್ಲಿಂದ ಅಲ್ಲಿಗೆ ಮಾಹಿತಿ ಕೊಡೋದು, NGO ಹಾಗೂ ಇವರ ನಡುವೆ ಬ್ರಿಡ್ಜ್ ಪಾಯಿಂಟ್ ಈ ವಿಕ್ಕಿ ಶರ್ಮಾ ಆಗಿದ್ದ ಅನ್ನುವಂಥ ಅನುಮಾನ ಇದೆ. ಈ 6 ಜನ ಈ ಕೃತ್ಯದಲ್ಲಿ, parliment ಮೇಲೆ ನಡೆದಂತಹ ದಾಳಿಯ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾದಂಥವರು ಅನ್ನುವಂಥದ್ದು.
ಈ 6 ಮಂದಿ ದುಷ್ಕರ್ಮಿಗಳ ಹಿಂದೆ ಇರೋ ಮಾಸ್ಟರ್ ಮೈಂಡ್ ಯಾರು? ಯಾವುದಾದ್ರೂ ಸಂಘಟನೆ ಇವರ ಹಿಂದೆ ಇದೆಯಾ ಸರ್?
ಈಗ 6 ಜನ ಹೆಸರು ಡೀಟೇಲ್ಸ್ ನಾನು ನಿಮಗಾಗಲೇ ಕೊಟ್ಟೆ, ಯಾರ್ಯಾರು ಅಂತಲೇ ನಾನು ಹೆಸರು ಹೇಳಿದೆ, ಡೀಟೇಲ್ಸ್ ಕೂಡ ಕೊಟ್ಟೆ. ಆದರೆ ಅವರ ಹಿಂದೆ ಇರುವ ಸಂಘಟನೆ ಯಾವುದು, ಯಾವುದು ಹಣದ ಮೂಲ ಯಾವುದು, ಇವರ ಬೆನ್ನ ಹಿಂದೆ ನಿಂತು ಈ ಕೃತ್ಯವನ್ನು ಮಾಡಿಸಿದವರು ಯಾರು, ಮಾಸ್ಟರ್ ಮೈಂಡ್ ಯಾರು, ಈ ಪ್ರಶ್ನೆ ಸಹಜವಾಗಿದೆ ನಮ್ಮ ಎದುರುಗಡೆ. ಕಿಂಗ್ ಪಿನ್ ಯಾರು? ಯಾವುದಾದ್ರು ದೊಡ್ಡ ಭಯೋತ್ಪಾದಕ ಸಂಘಟನೆ ಇದೆಯಾ ಅಥವಾ ಯಾರೋ ಅಡ್ಡ ಕಸುಬಿಗಳ, ಆತಂಕವಾದಿಗಳ? ಸಹಜವಾದ ಪ್ರಶ್ನೆ. ನೋಡಿ, ಒಂದಷ್ಟು ಮಾಹಿತಿಗಳನ್ನ ಈಗಾಗಲೇ ಪೊಲೀಸರು ಬಗೆದು ತೆಗೆದಿದ್ದಾರೆ. ನಾನು ನಿಮಗೆ ಹೇಳಿದೆ 6 ಜನರ ಹೆಸರು, ಅದರಲ್ಲಿ ಲಲಿತ್ ಝಾ ಅನ್ನುವವನ ಹೆಸರು ಹೇಳಿದೆ. ಆತ parliment ಹೊರಗೆ ನಿಂತು ಎಲ್ಲವನ್ನು ವಿಡಿಯೋ ಮಾಡಿ ಕೆಲವು NGOಗಳಿಗೆ ಕಳಿಸಿದ್ದಾನೆ. ಆ ವಾಟ್ಸಪ್ ಚಾಟ್ನ ಡೀಟೇಲ್ಸ್ ಕೂಡ ಈಗಾಗಲೇ ಸಿಕ್ಕಿದೆ, ಸ್ಕ್ರೀನ್ಶಾಟ್ಸ್ ಕೂಡ ಸಿಕ್ಕಿದೆ. ಅದರಲ್ಲಿ ಒಂದು NGO West Bengal based. ನೋಡಿ, ಅದೇ ಕಾರಣಕ್ಕಾಗಿ ಇವರಿಗೆ ಸಪೋರ್ಟ್ ಇಲ್ಲದೆ ಮಾಡಿಲ್ಲ, ಹಿಂದೆ ಡೆಫಿನೆಟ್ಲಿ ಯಾರೋ ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಅನ್ನುವ ಹಾಗೆ ಇವೆಲ್ಲವೂ ಕೂಡ ಬರ್ತಾ ಇದೆ. ವೆಸ್ಟ್ ಬೆಂಗಾಲ್ ಬೇಸ್ಡ್ ಒಂದು ಸಂಘಟನೆ NGO, ಅದರ ಯಾರು ಪ್ರಮುಖರಿದ್ದಾರೆ ಅವರು ಕೂಡ ಮಾತನಾಡಿದ್ದಾರೆ. ನಾನು ನಿಮಗೆ ಆ ಡೀಟೇಲ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಈಗ ನೀಲಾಕ್ಷ ಐಕ್ ಅಂತ ಹೇಳಿ ಆ ವ್ಯಕ್ತಿ ಈಗಾಗಲೇ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ನಿನ್ನೆ ಮಧ್ಯಾಹ್ನ 1 ಗಂಟೆಯಿಂದ 2 ಗಂಟೆಯ ನಡುವೆ ಅವರಿಗೆ ವಾಟ್ಸಪ್ನಲ್ಲಿ ಈ ವಿಡಿಯೋಗಳನ್ನ ಶೇರ್ ಮಾಡಿದ್ದಾರೆ. ಆತ ಒಬ್ಬ ವಿದ್ಯಾರ್ಥಿ, ಕಾಲೇಜು ವಿದ್ಯಾರ್ಥಿ, ಕಾಲೇಜಲ್ಲಿ ಇದ್ದಾಗಲೇ ಈ ವಿಡಿಯೋ ಬಂದಿದೆ. ಅವ್ರು ಹೊರಗೆ ಬಂದು ಆ ವಿಡಿಯೋ ಕೂಡ ನೋಡಿದ್ದಾರೆ. ಹೆಸರು ನೀಲಾಕ್ಷ ಐಕ್ ಅಂತ ಹೇಳಿ. ವೆಸ್ಟ್ ಬೆಂಗಾಲ್ನ ರೂರಲ್ ಭಾಗದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಅವರು ಈ NGOನ ರನ್ ಮಾಡ್ತಾ ಇದ್ದಾರೆ. ಅದರ ಹೆಸರೇನೆಂದರೆ, NGO ಹೆಸರು ಸಂಯಭಾದಿ ಸುಭಾಷ್ ಸಭಾ ಅಂತ ಹೇಳಿ ಆ NGO ಹೆಸರು. ಈತ ಜನರಲ್ ಸೆಕ್ರೆಟರಿ, ಅಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾನೆ ನೀಲಾಕ್ಷ ಐಕ್ ಅಂತ ಹೇಳಿ. ಕೋಲ್ಕತ್ತಾದಲ್ಲಿ ಈ ಲಲಿತ್ ಝಾನ ಭೇಟಿಯಾಗಿತ್ತಂತೆ. ಕೆಲವು ಸಮಯದಿಂದ ಯಾವಾಗಲೂ ಕೂಡ ಸಂಪರ್ಕದಲ್ಲಿ ಇದ್ದದ್ದನ್ನು ಕೂಡ ಹೇಳ್ಕೊಂಡಿದ್ದಾರೆ. ಅದರ ಜೊತೆಗೆ ಆಗಾಗ ಈ ಯಾರು ಲಲಿತ್ ಝಾ ನೀಲಾಕ್ಷ ಜೊತೆ ಮಾತನಾಡುವಾಗ ಪ್ರತಿ ಬಾರಿ ಕೂಡ ಸಂಪರ್ಕ ಸಂಖ್ಯೆ ಬದಲಾಗ್ತಾ ಇತ್ತು, ಫೋನ್ ನಂಬರ್ ಚೇಂಜ್ ಆಗ್ತಾ ಇತ್ತು, ಹಿಂದಿನ ನಂಬರ್ ಡೆಡ್ ಆಗ್ತಾ ಇತ್ತು, ಹೊಸ ನಂಬರ್ ಬರ್ತಾ ಇತ್ತು, ಮತ್ತೆ ನೆಕ್ಸ್ಟ್ ಟೈಮ್ ಫೋನ್ ಮಾಡುವಾಗ ಆ ನಂಬರ್ ಇಲ್ಲ, ಹೊಸ ನಂಬರ್, ಈ ರೀತಿಯಲ್ಲಿತ್ತು ಆತನ ಚಲನವಲನ. ಈ ರೀತಿ ತನ್ನ ಒಂದೇ ಸಂಪರ್ಕ ಸಂಖ್ಯೆಯನ್ನು ಆತ ಇಟ್ಕೋತಾ ಇರಲಿಲ್ಲ ಅನ್ನೋದು ಕೂಡ ಹೇಳಿರುವಂಥದ್ದು. ಈ ಪ್ರೊಟೆಸ್ಟನ್ನ ಮಾಡಿರೋ ಬಗ್ಗೆ ಮೆಸೇಜ್ಗಳನ್ನ ಕಳಿಸಿ ವಿಡಿಯೋಗಳನ್ನ ಕೂಡ ಶೇರ್ ಮಾಡಿದ್ದಾನೆ. ಅಲ್ಲಿಗೆ ಒಂದಂತೂ ನಿಜ, ಇವರೆಲ್ಲರಿಗೂ ಕೂಡ ಬೆನ್ನ ಹಿಂದೆ ಒಂದು ಸಂಘಟನೆ ಬೆಂಬಲಕ್ಕೆ ನಿಂತಿದೆ, ಹಣವನ್ನು ಕೊಟ್ಟಿದೆ. ಹಾಗಾಗಿ ಇವರ ಹಿಂದಿನ ಯಾರು ಮಾಸ್ಟರ್ ಮೈಂಡ್ ಇದ್ದಾರೆ, ಯಾರು ಇದರ ಬ್ಲೂ ಪ್ರಿಂಟ್ನ ತಯಾರು ಮಾಡಿದ್ದಾರೆ? ಬ್ಲೂ ಪ್ರಿಂಟ್ನ ತಯಾರು ಮಾಡಿರೋದು ಯಾರು? ಯಾಕಂದರೆ ಇವರು 6 ಜನ ಸೇರಿ ಅಲ್ಲಿ ನೇರವಾಗಿ ಕೃತ್ಯದಲ್ಲಿ ಭಾಗವಾಗಿ ವಹಿಸಿದ್ದಾರೆ. ಆದರೆ ಕಣ್ಣಿಗೆ ಕಾಣದೇ ಇರುವಂಥ ಕೈಗಳು ಯಾವುದು? ಅದು ತನಿಖೆಯಿಂದ ಬಯಲಾಗಬೇಕಾಗಿದೆ.
ದೇಶದ ಸಂಸತ್ತು ಅಂದರೆ ಅದು ಪ್ರಜಾಪ್ರಭುತ್ವದ ದೇವಾಲಯ, ದೇಶದ ಹೃದಯ. ಅಲ್ಲಿಗೆ ನುಗ್ಗಿ ಇಂತಹ ದಾಳಿ ಎಸಗಿ ಆತಂಕ ಸೃಷ್ಟಿಸಿದ ದುಷ್ಕರ್ಮಿಗಳು ಹಾಗೂ ಅವರ ಹಿಂದೆ ಇರುವ ಸಂಘಟನೆಯ ಹೆಡೆಮುರಿ ಕಟ್ಟಲೇಬೇಕು. ಮುಂದೆ ಯಾರೂ ಸಹ ಇಂತಹ ಕೃತ್ಯಕ್ಕೆ ಕೈ ಹಾಕುವ ಆಲೋಚನೆ ಮಾಡಲಿಕ್ಕೂ ಭಯಪಡುವಂತಾಗಲಿ ಅಂತೇಳಿ ನಾವು ಕೂಡ ಆಶಿಸೋಣ. Veerendra Uppunda ಅವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್. ಇಂಥದೇ political ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ. ನಮ್ಮ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.